ಬಮುಲ್ ಚುನಾವಣೆಗೆ ಜೆ ಡಿ ಎಸ್ ಪಕ್ಷದಿಂದ ನಾನು ಸ್ಪರ್ಧಿಸಲು ಜೆ ಡಿ ಎಸ್ ಪಕ್ಷದ ಹೆಚ್ಚಿನ ಅಧ್ಯಕ್ಷರು ಇರೋದರಿಂದ ನಾನು ಹೈಕಮಾಂಡಿಗೆ ಮನವರಿಕೆ ಮಾಡಿ ನನಗೆ ಜೆ ಡಿ ಎಸ್ಸಿಂದ ಪಕ್ಷದಿಂದ ನಮ್ಮ ಮುನೇಗೌಡರು ಇರ್ಬೋದು, ದೇವೇಗೌಡರು ಇರ್ಬೋದು, ಕುಮಾರಣ್ಣ ಇರ್ಬೋದು, ನಿಖಿಲ್ ಅವರು ಎಲ್ಲರೂ ನೀನು ದೊಡ್ಡಬಳ್ಳಾಪುರದಿಂದ ಸ್ಪರ್ಧೆ ಮಾಡು ಅಂತ ಹೇಳಿದ್ದಕ್ಕೆ ನಾನು ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ಜೆ ಡಿ ಎಸ್ ಪಕ್ಷದ ಎಲ್ಲ ಅಧ್ಯಕ್ಷರಿಗೂ ಮನವಿ ಮಾಡಿಕೊಳ್ಳೋದೇನೆಂದರೆ, ಇದು ದೊಡ್ಡಬಳ್ಳಾಪುರದಲ್ಲಿ ಜೆ ಡಿ ಎಸ್ ಪಕ್ಷ ಉಳಿವು ಅಳಿವಿನ ಪ್ರಶ್ನೆ ಆಗಿರೋದ್ರಿಂದ ಜೆ ಡಿ ಎಸ್ ಪಕ್ಷದ ಅದೇ ಎಂದು ಎಲ್ಲ ಅಧ್ಯಕ್ಷಗಳು ನನಗೆ ಓ ಮತ ಹಾಕೋದ್ರ ಮುಖಾಂತರ ತೋರಿಸ್ತಾರೆ ಅಂತ ನಾನು ಇಚ್ಛೆ ಪಟ್ಟಿದ್ದೀನಿ. ಅದೇ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿ ವಾತಾವರಣ ಕ್ರಿಯೇಟ್ ಆಗಿದೆ. ಈ ನಮ್ಮ ಏನು ನಮ್ಮ ಎದುರು ಪಕ್ಷದವ್ರು ಹೇಳ್ತಾ ಇದ್ದಾರೆ, ಲಾಸ್ಟ್ ಟೈಮ್ ನಮ್ಮನ್ನೆಲ್ಲ ಗೆಲ್ಲಿಸಿದ್ದಾರೆ ಎಲ್ಲ ಪಕ್ಷದವರು ಸೇರಿ ಅಂತ. ಈಗ ಅದೇ ರೀತಿಯಾಗಿ ನನಗೆ ಎಲ್ಲ ಪಕ್ಷದವರನ್ನು ಸೇರಿ ನನ್ನ ಗೆಲ್ಲಿಸ್ತಾರೆ ಅಂತ ನನಗೆ ಒಂದು ಉತ್ಸುಕವಾಗಿ ನನಗೆ ಅನ್ನಿಸ್ತಾ ಇದೆ. ವಾತಾವರಣ ಕ್ರಿಯೇಟ್ ಆಗಿದೆ. ಆದ್ದರಿಂದ ಜೆ ಡಿ ಎಸ್ ಪಕ್ಷ ಉಳಿಸೋದಕ್ಕೆ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗಳು ಏನು ಅಧ್ಯಕ್ಷರಿದ್ದಾರೋ ಅವರೆಲ್ಲ ಜೆ ಡಿ ಎಸ್ ಪಕ್ಷದಾದ ನನ್ನ ಗುರುತು ಹಣ್ಣಿನ ಬುಟ್ಟಿ ಗುರುತು ಎರಡನೇ ನಂಬರು ಹಾಕಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ. ಕೈ ಕಾಂಗ್ರೆಸ್ ಅವರು ಆಲ್ರೆಡಿ ಬೇಷರತ್ ಬೆಂಬಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬೇಷರತ್ ಬೆಂಬಲ ಕೊಟ್ಟಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದಿಂದ ಏನು ನಿಲ್ಲಿಲ್ಲ. ಇವಾಗ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಬಿ ಜೆ ಪಿ ಗೆದ್ದಿರೋದು ಬರೀ ಬಿ ಜೆ ಪಿ ಓಟ್ನಿಂದಲ್ಲ, ಕಾಂಗ್ರೆಸ್ಸಿಂದನೂ ಗೆದ್ದಿದೆ, ಬಿ ಜೆ ಪಿಯಿಂದ ಗೆದ್ದಿದೆ. ಇದು ಒಂದು ರೈತ ಸಮುದಾಯ ವರ್ಗ ಆಗಿರೋದ್ರಿಂದ ಇದು ಪಕ್ಷ ಬರೋದಿಲ್ಲ, ಒಂದು ವ್ಯಕ್ತಿಗತವಾಗಿ ನಿಲ್ಲೋ ಅಂತ ನಡೆಯುವಂಥ ಎಲೆಕ್ಷನ್ ಇದು. ಅದನ್ನು ಯಾವುದೇ ರೀತಿಯ ಪಕ್ಷ ಇಲ್ಲ. ಬೇಷರತ್ ಬೆಂಬಲ ಕೊಟ್ಟರೆ ನಾವು ಓಟ್ ಹಾಕ್ಸ್ಕೊಂಬಾರ್ದು ಅಂತ ಏನೋ ಇದೆಯಾ? ಅದಕ್ಕೋಸ್ಕರ ಅವ್ರು ಓಟ್ ಹಾಕ್ತಾರೆ, ನಾವು ಹಾಕ್ಸ್ಕೊಂತ ಇದ್ದೀವಿ. ಕಾಂಗ್ರೆಸ್ನವರು ಒಂದು ಐವತ್ತೈದು ಜನ ಆಗಿದ್ದಾರೆ, ಜೆ ಡಿ ಎಸ್ನವರು ತೊಂಬ ಎಂಬತ್ತ ಎಂಟು ಜನ ಇದ್ದಾರೆ. ಆ ಎಂಬತ್ತೆಂಟು ಜನನೂ ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ನವರು ತಗೊಂತಾರೆ. ಪ್ಲಸ್ ಬಿ ಜೆ ಪಿಯವ್ರು ಏನು ಐವತ್ತೆರಡು ಇದ್ದಾರೆ, ಅದ್ರಾಗ ಫಿಫ್ಟಿ ಪರ್ಸೆಂಟ್ ಮೇಲೆ ನನಗೆ ಬರ್ತಾರೆ, ಆ ಭರವಸೆ. ಇವಾಗ ಬಿ ಸಿ ಆನಂದ್ ಅವರು ಬಿ ಜೆ ಪಿ ಪಕ್ಷದವರೇ. ಬಿ ಜೆ ಪಿ ಪಕ್ಷದಲ್ಲಿ ವಾಮ ಮಾರ್ಗದಲ್ಲಿ ಬಂದು ಅವ್ನು ಬಿ ಜೆ ಪಿ ಪಕ್ಷಕ್ಕೆ ಸೇರಿದಾನೆ ಹೊರತು ಬಿ ಜೆ ಪಿಯಿಂದ ಗೆದ್ದಿರೋದಲ್ಲ. ಹಿಂದೆ ಕಾಂಗ್ರೆಸ್ ಪಕ್ಷದ, ಜೆ ಡಿ ಎಸ್ ಪಕ್ಷ, ಬಿ ಜೆ ಪಿ ಪಕ್ಷ ಮೂರೂ ಸಪೋರ್ಟ್ ತಗೊಂಡು ಗೆದ್ದಿದ್ರು. ಈಗ ಆಲ್ರೆಡಿ ಅವ್ರು ಹೇಳಿದ್ದಾರೆ ನಮ್ಗೆ ಇಷ್ಟು ಸಪೋರ್ಟ್ ಮಾಡಿದ್ರು ಅಂತ. ಸಪೋರ್ಟ್ ಮಾಡಿ ಗೆಲ್ಸಿದ್ದಕ್ಕೆ ಅವ್ರು ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಅವರೇ ಉತ್ತರ ಕೊಡಬೇಕು. ಯಾರ್ಯಾರಿಗೆ ನಾವು ಮೋಸ ಮಾಡಿದ್ದೀವಿ, ಯಾರ್ಯಾರಿಗೆ ಮೋಸ ಮಾಡಿ ನಾನು ಬಿ ಜೆ ಪಿಗೆ ಹೋಗಿದ್ದೀನಿ ಅಂತ ಅವರೇ ಉತ್ತರ ಕೊಡಬೇಕು. ಈಗ ಮಾತ್ರ ಮೂರೂ ಪಕ್ಷದ ಸಪೋರ್ಟು ನನಗಿದೆ, ಮೂರೂ ಪಕ್ಷದವರು ನನ್ನ ಆಯ್ಕೆ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಆ ವಾತಾವರಣ ಕ್ರಿಯೇಟ್ ಆಗಿದೆ. ಎಲ್ಲರೂ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಎಲ್ಲ ಮತದಾರರಿಗೂ ನಾನು ಏನು ಕೆಲಸ ಮಾಡ್ತೀನಿ, ಹಿಂದೆ ನಾನು ಏನು ಮಾಡಿದ್ದೀನಿ ಅಂತ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಆದ್ದರಿಂದ ಅವರೆಲ್ಲ ನಿಮ್ಮ ಹಾಕ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆನೇ ನಂಬ್ಕೊಂಡು ನಾನು ಫೇಸ್ ಮಾಡ್ತಾಯಿದ್ದೀನಿ. ನಾವಿನ್ನು ಬೇರೆ ಯಾವ ಚಟುವಟಿಕೆಯೂ ಮಾಡ್ತಾಯಿಲ್ಲ.